ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ಸಾದಾ blouse stitching, black colour. Please comment ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ. ತೋಪೆ ಅಪ್ಪ. ಏನ್ರವು ನೀನು ಸಾಲ್ಯಾಗ ಇದನ್ನ ಪುಸ್ತಕದಾಗ ಬರ್ದಿದ್ದು ನೋಟ್ಬುಕ್ನಾಗ ಏನೂ ಇಲ್ಲ ಇಲ್ಲಪ್ಪ?
ಏ?
ನೀ ನೋಟ್ಬುಕ್ನಾಗ ಬರ್ದಿದ್ದ ಪಾಠ ಲೆಸನ್ ಏನೂ ಇಲ್ಲಪ್ಪಿ?
ಇಲ್ಲ.
ಹ್ಞೂ.
ಇನ್ನು ಎಲ್ಲ.
ಫೇರ್ ಏನ ಕಂಪ್ಲೀಟ್ ಮಾಡ್ಬೇಕಂತಲ್ಲ ನೀನು?
ಹ್ಮ್.
ಮತ್ತು ಮಾಡಪ್ಪ ಅವನ್ನ.
ಯಾರು ಕೊಡ್ಬೇಕು ಈಗ?
ಹ್ಞೂ.
ಹಂಗ ಮಾಡಲ್ಲ. ಟೆಕ್ಸ್ಟ್ ಬುಕ್ ಇಲ್ಲ, ಏನಿಲ್ಲ.
ಹ್ಞೂ.
ಏನು ಮಾಡಲಿ?
ತೋ ವಿಜಯ, ಪುಸ್ತಕ ತಗೋಡಿ, ಓದು. ಯಾವ್ಯಾವ ಅದ ನೋಡು, ತಗೋ ಬಾ ಪುಸ್ತಕ. ಅಲ್ಲೇ ರೂಮ್ನಾಗ ಯಾರು ಅದಾರನಪ್ಪಿ ವಸ್ತಿ ಅಪ್ಪ?
ಇಷ್ಟೊತ್ನ್ಯಾಗ ಏನು ಮಾಡ್ತಿದ್ರಿಪ್ಪ ರೂಮ್ನಾಗ?
ಎಷ್ಟು ಗಂಟೆ ಆಗಿತ್ತು? ಏಳುವರೆ.
ಹ್ಞೂ.
ಈಗ ಊಟ.
ಹ್ಞೂ, ಈಗ ಊಟನ ಮಾಡಿದಿಲ್ಲ ಮತ್ತೆ?
ಮಾಡಿನಲ್ಲ.
ಹ್ಞೂ.
ಈಗ ತಿರುಗಾಡ್ತಿರ್ತಾರ ಒಬ್ಬೊಬ್ರು ಊಟ ಮಾಡಿ.
ಹ್ಞೂ. ಓದ್ಕೋಪ್ಪ. ಹ್ಞೂಪ್ಪ, ಮಗ್ಗಿ ಗಟ್ಟಿ ಹಾಕು. ಹ್ಞೂ, ಓದು, ಗಟ್ಟೆಸಿ ಓದು ಬಂಗಾರಿ.
ಹ್ಞೂ.
ಹ್ಞೂ. ಫೋನ್ ತಾಯಿಲ್ಲ. ಆ ಬಾಲ್ ಮ್ಯಾಗ ಜೀವನ ಮಾಡಬೇಡಪ್ಪ ಪ್ಲೀಸ್. ಮನ್ಯಾಗ ದಯವಿಟ್ಟು ನಿನ್ನ ಕೈ ಮುಗಿದು ಹೇಳ್ತಾನೆ, ಬಿದ್ದು ನೀ ಏನರ ಮಾಡ್ಕೊಂಡ್ರೆ ನಿನ್ಗೆ ಅವಾಗ ಗೊತ್ತಾಕೈತಿ ಬಾಲ್ ಮ್ಯಾಗ ಎದ್ದು ನಿಂದ್ರದ. Hi bro, how are you? ಹೇಗಿದ್ದೀರಾ?